ಎಲ್ಲರಿಗೂ ನಮಸ್ಕಾರ. ಇವತ್ತ ಚುರುಮುರಿ ಹೆಂಗೆ ಮಾಡೋದು ನೋಡ್ಕೊಂಬರೋಣಂತ. ಮೊದ್ಲಿಗೆ ನಾನು ಬೋಗಾಣಿಗೆ ಸ್ವಲ್ಪ ಎಣ್ಣಿನ ಹಾಕ್ಕೊಂಡಿನಿ. ಎಣ್ಣೆ ಕಾದಾದ್ಮೇಲೆ ಶೇಂಗಾನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿನಿ. ಶೇಂಗಾ ಫ್ರೈ ಆದಮೇಲೆ ಇದಕ್ಕೆ ಪುಟಾಣಿನೂ ಹಾಕ್ಕೊಂಡು ಅವನು ಫ್ರೈ ಮಾಡ್ಕೊತೀನಿ. ಎರಡು ಒಮ್ಮೆಲೆ ಹಾಕಿದ್ರೆ ಪುಟಾಣಿ ಲಘು ಹೊತ್ತು ಬಿಡ್ತಾವು. ಆಮೇಲೆ ಇದಕ್ಕೆ ಸ್ವಲ್ಪ ಸಾಸ್ವಿ ಹಾಕಿ ಸಾಸ್ವಿ ಚಟಪಟ ಅಂದಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡಿನಿ. ಬೆಳ್ಳುಳ್ಳಿನ ಹಸಿ ವಾಸನೆ ಹೋಗುವರೆಗೂ ಅದನ್ನು ಬೇಯಿಸ್ಕೊಂಡ ಕರಿಬೇವನ್ನ ಹಾಕ್ಕೊಂಡು ಇವು ಚಟಪಟ ಅಂದ ಮೇಲೆ ಅರಿಶಿನ, ಕೆಂಪು ಖಾರ, ಸಕ್ಕರೆ ಪುಡಿ, ಪುಟಾಣಿ ಹಿಟ್ಟನ್ನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡಿನಿ. ಆಮೇಲೆ ಈ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಚುಮ್ಮರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸಣ್ಣ ಉರಿ ಮೇಲೆ ಕೈ ಆಡಿಸ್ಕೊಂತನ ಇರ್ರಿ. ಚುರ್ಮುರಿ ಕುರುಮು ಕುರುಮ್ ಅಂದ ಮೇಲೆ ಗ್ಯಾಸ್ ಆಫ್ ಮಾಡಿ ನೀವು ಸಂಜೆ ಟೈಮು ಮಳಿ ಬರ್ತಿರ್ತೈತ್ಲ ಅಂತ ಟೈಮ್ನಾಗ ತಿಂದ್ವಿ ಅಂದ್ರೆ ಮಸ್ತ್ ಟೇಸ್ಟ್ ಆಗಿರ್ತೈತಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂಥೇಳಿ.